ಅವರಿಗೆ ನೋಟಿಸ್ ಕೊಡೋಂಥದ್ದಕ್ಕೆ ನಿಮಗೆ ತಾಕತ್ತಿಲ್ಲ ಅಂತೇಳಿ ರಾಜಣ್ಣವ್ರು ಹೇಳಿಕೆ ಕೊಟ್ಟಿದ್ದಾರೆ.
ರಾಜಣ್ಣ ಅವ್ರು ನಮ್ಮ ಪಕ್ಷದವರೇನಾ? ಕಾಂಗ್ರೆಸ್ ಪಕ್ಷದವರು. ಹಾಗೆ ರಾಜಣ್ಣ ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗೋದಿಲ್ಲ. ಹೇಳ.
ಈಗ ನಿಮ್ಮ ಸ್ಟೇಟ್ ಇಂದ ಒಂದು ನೋಟಿಸ್ ಕೊಟ್ಟಿಲ್ಲ Yatnal ಅವ್ರಿಗೆ, ಕೊನೆ ಪಕ್ಷ ನೋಟಿಸ್ ಕೊಡಬೇಕಿತ್ತು ಅನ್ನೋದು ಅವರು ಮಾತು.
ಅವ್ರು ಕೊಟ್ಟರೆ ನೋಟಿಸ್ ಅವ್ರಿಗೆ ರಿಸೀವ್ ಆಗಿಲ್ವಂತ ಸರ್.
ಈಗಾಗಲೇ ಮಾಧ್ಯಮದ ಸ್ನೇಹಿತರು ಕೂಡ ಗೊತ್ತಿದೆ, ಕೇಂದ್ರದ ಶಿಸ್ತು ಸಮಿತಿಯಿಂದ ನೋಟಿಸನ್ನು ಕೊಟ್ಟಿದ್ದಾರೆ. ಎಪ್ಪತ್ತೆರಡು ಗಂಟೆಗಳ ಒಂದು ಗಡುವು ಕೂಡ ಇತ್ತು. ಸೊ ಅದಾದ್ಮೇಲೆ ಏನಾಗಿದೆ, ಏನಾಗ್ತದೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ. ಕೇಂದ್ರ ನಮ್ಮ ವರಿಷ್ಠರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ.
ಸರ್, ಈಗ ವಿಜಯೇಂದ್ರ ಶಿಸ್ತು ಕ್ರಮ ಆಗುತ್ತಾ ಸರ್ Yatnal ಅವ್ರ ಬಗ್ಗೆ?
ಅಲ್ಲ ಸರ್, ಅವ್ರು ನಾನು ಯಾವುದಕ್ಕೂ don't care ಅಂತಾರಲ್ಲ, ಯಾವುದಕ್ಕೂ ನಾನು don't care ಅಂತ ಹೇಳ್ತಾರೆ.
ಆ ಹೇಳೋಣ ಬೇರೆ.
ವಿಜಯೇಂದ್ರ ನೆಕ್ಸ್ಟ್ ಮತ್ತೆ ಅಧ್ಯಕ್ಷರಾಗ್ತಾರೆ
ಆ
ರಾಜ್ಯಾಧ್ಯಕ್ಷ ಮುಂದುವರಿತಾರೆ ಸರ್.
ಎರಡನೇ ಬಾರಿಗೆ.
ಇದೆಲ್ಲದಕ್ಕೂ ಕೂಡ ನಾನು ಅವತ್ತೇ ಹೇಳಿದೆ, ಇಪ್ಪತ್ತನೇ ತಾರೀಕು ಒಳಗೆ ಎಲ್ಲ ಉತ್ತರ ಸಿಗುತ್ತೆ ಅಂತೇಳಿ. ಎಲ್ಲ ಅವೆಲ್ಲ ಜಿಲ್ಲಾಧ್ಯಕ್ಷರು ನೇಮಕಾತಿ ಆದಮೇಲೆ ದೆಹಲಿನಲ್ಲಿ ಎಲ್ಲ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಸದ್ಯದಲ್ಲಿ ಯಾವಾಗ ಬೇಕಾದರೂ ಕೂಡ ಕೇಂದ್ರದ ವರಿಷ್ಠರು ರಾಜ್ಯಕ್ಕೆ ಬರ್ತಾರೆ. ಎಲ್ಲ ಶಾಸಕರು ಎಲ್ಲ ಜೊತೆ ಸಮಾಲೋಚನೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ಕೈಗೊಳ್ತಾರೆ.
ವಿಶ್ವಾಸ.
ಅವರಿಗೆ ನೋಟಿಸ್ ಕೊಡೋಂಥದ್ದಕ್ಕೆ ನಿಮಗೆ ತಾಕತ್ತಿಲ್ಲ ಅಂತೇಳಿ ರಾಜಣ್ಣವ್ರು ಹೇಳಿಕೆ ಕೊಟ್ಟಿದ್ದಾರೆ.
ರಾಜಣ್ಣ ಅವ್ರು ನಮ್ಮ ಪಕ್ಷದವರೇನಾ? ಕಾಂಗ್ರೆಸ್ ಪಕ್ಷದವರು. ಹಾಗೆ ರಾಜಣ್ಣ ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗೋದಿಲ್ಲ. ಹೇಳ.
ಈಗ ನಿಮ್ಮ ಸ್ಟೇಟ್ ಇಂದ ಒಂದು ನೋಟಿಸ್ ಕೊಟ್ಟಿಲ್ಲ Yatnal ಅವ್ರಿಗೆ, ಕೊನೆ ಪಕ್ಷ ನೋಟಿಸ್ ಕೊಡಬೇಕಿತ್ತು ಅನ್ನೋದು ಅವರು ಮಾತು.
ಅವ್ರು ಕೊಟ್ಟರೆ ನೋಟಿಸ್ ಅವ್ರಿಗೆ ರಿಸೀವ್ ಆಗಿಲ್ವಂತ ಸರ್.
ಈಗಾಗಲೇ ಮಾಧ್ಯಮದ ಸ್ನೇಹಿತರು ಕೂಡ ಗೊತ್ತಿದೆ, ಕೇಂದ್ರದ ಶಿಸ್ತು ಸಮಿತಿಯಿಂದ ನೋಟಿಸನ್ನು ಕೊಟ್ಟಿದ್ದಾರೆ. ಎಪ್ಪತ್ತೆರಡು ಗಂಟೆಗಳ ಒಂದು ಗಡುವು ಕೂಡ ಇತ್ತು. ಸೊ ಅದಾದ್ಮೇಲೆ ಏನಾಗಿದೆ, ಏನಾಗ್ತದೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ. ಕೇಂದ್ರ ನಮ್ಮ ವರಿಷ್ಠರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ.
ಅಲ್ಲ ಸರ್, ಅವ್ರು ನಾನು ಯಾವುದಕ್ಕೂ don't care ಅಂತಾರಲ್ಲ,
ಸರ್, ಈಗ ವಿಜಯೇಂದ್ರ ಶಿಸ್ತು ಕ್ರಮ ಆಗುತ್ತಾ ಸರ್ Yatnal ಅವ್ರ ಬಗ್ಗೆ?
ಆ
ಯಾವುದಕ್ಕೂ ನಾನು don't care ಅಂತ ಹೇಳ್ತಾರೆ.
ಹೇಳೋಣ ಬೇರೆ.
ವಿಜಯೇಂದ್ರ ನೆಕ್ಸ್ಟ್ ಮತ್ತೆ ಅಧ್ಯಕ್ಷರಾಗ್ತಾರೆ
ಆ
ರಾಜ್ಯಾಧ್ಯಕ್ಷ ಮುಂದುವರಿತಾರೆ ಸರ್.
ಎರಡನೇ ಬಾರಿಗೆ.
ಇದೆಲ್ಲದಕ್ಕೂ ಕೂಡ ನಾನು ಅವತ್ತೇ ಹೇಳಿದೆ, ಇಪ್ಪತ್ತನೇ ತಾರೀಕು ಒಳಗೆ ಎಲ್ಲ ಉತ್ತರ ಸಿಗುತ್ತೆ ಅಂತೇಳಿ. ಎಲ್ಲ ಅವೆಲ್ಲ ಜಿಲ್ಲಾಧ್ಯಕ್ಷರು ನೇಮಕಾತಿ ಆದಮೇಲೆ ದೆಹಲಿನಲ್ಲಿ ಎಲ್ಲ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಸದ್ಯದಲ್ಲಿ ಯಾವಾಗ ಬೇಕಾದರೂ ಕೂಡ ಕೇಂದ್ರದ ವರಿಷ್ಠರು ರಾಜ್ಯಕ್ಕೆ ಬರ್ತಾರೆ. ಎಲ್ಲ ಶಾಸಕರು ಎಲ್ಲ ಜೊತೆ ಸಮಾಲೋಚನೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ಕೈಗೊಳ್ತಾರೆ.
ವಿಶ್ವಾಸ.